Welcome to Kavitha home cooking. ಇವತ್ತಿಗೆ ನನ್ನ ಚಾನೆಲ್ ಹಂಡ್ರೆಡ್ subscriber ರೀಚ್ ಆಗಿದ್ದಾರೆ. ಯಾರೆಲ್ಲ ನನ್ನ ಚಾನಲ್ನ subscribe ಮಾಡಿ ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿದ್ರು ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವ ಧನ್ಯವಾದಗಳು. ಹಾಗೆ ಹಂಡ್ರೆಡ್ ಸಬ್ಸ್ಕ್ರೈಬರ್ ಅನ್ನೋದು ನಿಮಗೆ ಚಿಕ್ಕ ಚಿಕ್ಕ ವಿಷಯ ಅನಿಸ್ಬೋದು, ಬಟ್ ಈ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ನನಗೆ ತುಂಬ ದೊಡ್ಡ ದೊಡ್ಡ ವಿಷಯವಾಗಿದೆ, ಹಾಗೆ ದೊಡ್ಡ ಖುಷಿಯನ್ನು ತಂದುಕೊಟ್ಟಿದೆ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಹಾಗೆ ಇನ್ಮೇಲೆ ನೋಡೋರು ಎಲ್ಲರೂ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ಖುಷಿಯಲ್ಲಿ ಇವತ್ತು ನಾನು ಒಂದು ರುಚಿಯಾದ ಹಾಗೆ ಈ ಬೇಕ್ರಿ ಸ್ಟೈಲಲ್ಲಿ ಸಿಗುವಂಥ ಒಂದು ಹಾಲ್ಕೋವಾನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಈ ಹಾಲ್ಕೋವಾ ಹೇಗೆ ಮಾಡೋದು ಅಂತ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ನಾನು ಒಂದೂವರೆ ಲೀಟರಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲಿಗೆ ಸ್ವಲ್ಪನೂ ನೀರು ಹಾಕ್ತೇನೆ. ಒಂದು ಗಟ್ಟಿಯಾದ ಕಡಾಯಿ ಅಥವಾ ಪಾತ್ರೆನ ತಗೊಳ್ಳಿ. ಈ ರೆಸಿಪಿ ಮಾಡ್ಕೊಳ್ಳೋಕ್ಕೆ ಬರೀ ಮೂರೇ ಇಂಗ್ರೀಡಿಯೆಂಟ್ನ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಒಂದು ಹಾಲು, ಹಾಗೆ ತುಪ್ಪ, ಸಕ್ಕರೆ. ಸಕ್ಕರೆ ಬೇಡ ಅನ್ನೋರು ಕೂಡ ಬೆಲ್ಲ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈ ರೆಸಿಪಿಗೆ ನಾವು ಯಾವುದೇ ರೀತಿ ಅಂದರೆ ಹಾಲಿಗೆ ಯಾವುದೇ ರೀತಿ ನೀರು ಹಾಕಿಲ್ಲ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಂದರೆ ಮಿನಿಮಮ್ ನಾನು ಈ ರೆಸಿಪಿ ಮಾಡ್ಕೊಳ್ಳೋಕ್ಕೆ ತೊಗೊಂಡಿದ್ದು ಒನ್ ಅವರ್ ಮೇಲೇ ಆಯಿತು ಅನ್ಕೋತೀನಿ. ಒನ್ ಅವರ್ ಹತ್ರನೇ ಹತ್ರ ಹತ್ರ ಇತ್ತು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಈಗ ನಾನು ಇಲ್ಲಿ ಒಂದು ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಲು ತುಂಬ ಗಟ್ಟಿಯಾದಷ್ಟು ಸಿಹಿ ಅಂಶ ಜಾಸ್ತಿ ಬಿಡುತ್ತೆ. ಸೊ ನಾನಿಲ್ಲಿ ಈ ಸ್ಟೇಜಲ್ಲಿ ಒಂದು ಕಪ್ ಹಾಕಿ ನೋಡಿ ಈಗ ಕಾಲು ಕಪ್ನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದೂವರೆ ಲೀಟ್ರಿಗೆ ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕಿದ್ಮೇಲೆ ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಸೊ ಈ ಹಾಲು ನೋಡಿ ನಾನು ಎಷ್ಟು ಕುದೀತಾ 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 ನೋಡಿ ತುಂಬ ಗಟ್ಟಿಯಾಗ್ತಾ ಇರುತ್ತೆ. ಸೈಡಲ್ಲೆಲ್ಲ ಕೆನೆ ಬರ್ತಾ ಇರುತ್ತೆ. ಆ ಕೆನೆಯನ್ನ ಈ ರೀತಿ ಸೈಡಿಂದ ತೆಗೆದು ತೆಗೆದು ಈ ರೀತಿ ನೋಡಿ ಈ ಸ್ಟೇಜಲ್ಲಿ ಈ ರೀತಿ ಗಟ್ಟಿಯಾದ ಅಂಶ ಬರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಕನ್ಸಿಸ್ಟೆನ್ಸಿನಲ್ಲಿ ಮೊದಲು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಮಾಡಿ ನೋಡಿದ ಮೇಲೆ ಇದರ ರುಚಿ ಕೂಡ ನಾವು ಇದಕ್ಕೆ ಎಷ್ಟು ಶ್ರಮನ ಹಾಕಿರ್ತೀವೋ ಅದರ ಎರಡರಷ್ಟು ಒಂದು ರುಚಿಯನ್ನು ಈ ರೆಸಿಪಿ ಕೊಡುತ್ತೆ. ನೀವು ಕೂಡ ಇದನ್ನು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ನೀವು ಹೇಳಲೇಬೇಕು. ನೋಡಿ, ಈ ರೀತಿ ತುಪ್ಪ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿ ನೋಡಿ ಹೇಗೆ ಯಾವ ರೀತಿ ಒಂದು ಗಟ್ಟಿಯಾದ ಇದಕ್ಕೆ ಬರ್ತಾ ಇದೆ ಇದು.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ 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 ಅದು ತಳ ಹಿಡಿಯುತ್ತೆ. ನಾವು ತಳ ಹಿಡಿಯೋಕ್ಕೆ ಬಿಡಬಾರ್ದು. ಈ ರೀತಿ ಕೈ ಆಡಿಸ್ತಾನೆ ಈ ಹಾಲನ್ನ ಚೆನ್ನಾಗಿ ಇದು ಮಾಡಬೇಕು, ತಿರುಗಿಸ್ತಾನೆ ಇರಬೇಕು. ನೋಡಿ, ಮತ್ತೆ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಮತ್ತೆ ಸೇರಿಸ್ಕೊಂಡೆ. ಸೇರಿಸ್ಕೊಂಡು ಈ ರೀತಿ ಮತ್ತೆ ಕಲಿಸ್ತಾನೆ ಇರಿ. ನೋಡಿ, ಇನ್ನೂ ಬೇಕಾದರೆ ನಾವು ಇದನ್ನು ಇನ್ನೂ ಗಟ್ಟಿಯಾಗಿ ಕಲಿಸ್ಕೋಬೋದು. ಬಟ್ ಇದು ತಣ್ಣಗಾದ್ಮೇಲೆ ಇದು ಆಲ್ಮೋಸ್ಟ್ ಗಟ್ಟಿ ಆಗುತ್ತೆ. ನೋಡಿ, ಈಗ ಈ ಹಾಲ್ಕೋವಾ ರೆಡಿಯಾಗಿದೆ. ಈ ಸ್ಟೇಜಲ್ಲಿ ಗ್ಯಾಸ್ನ ಆಫ್ ಮಾಡಿ ಒಂದು ಚಿಕ್ಕ ಯಾವ್ದಾದ್ರು ಚಿಕ್ಕ ಬಾಕ್ಸಲ್ಲಿ, ಅಂದರೆ ಕಂಟೈನರಲ್ಲಿ ಸ್ವಲ್ಪ ತುಪ್ಪನ ಸವರ್ಕೊಂಡು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಅಂದರೆ ನಾವು ತುಪ್ಪ ಸವರ್ಕೊಂಡಿರೋ ಇಟ್ಕೊಂಡಿರೋಂಥ ಬಾಕ್ಸಲ್ಲಿ ನೋಡಿ, ಈ ರೀತಿ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಸ್ವಲ್ಪ ತುಪ್ಪನ ಸವರ್ಕೊಂಡು ಇದನ್ನು ಬಿಸಿ ಬಿಸಿಯಾಗಿ ಹಾಲ್ಕೋವನ ಇದರಲ್ಲಿ ಸೇರಿಸ್ಕೊಳ್ಳೋಣ. ನೀವು ಕೂಡ ನಿಮ್ಮ ಮನೇಲಿ ಇದನ್ನು ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಹಂಡ್ರೆಡ್ ಸಬ್ಸ್ಕ್ರೈಬರ್ಗೆ ನಿಮಗೆಲ್ಲರಿಗೂ ನಾನು ಈ ಸಿಹಿಯನ್ನು ಹಂಚಿದ್ದೀನಿ. ಹಾಗೆ ಈ ಸಿಹಿನ ನೋಡಿ ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you. Thank you for hundred subscribers.
It's alright. It's alright. It's alright. It's alright. It's alright.